ನಮಸ್ಕಾರ, ನಾನು ಗುರುರಾಜ್ ಶಾಸ್ತ್ರಿ. ಕವನ ಸರಪಳಿ ಈಗ ನನಗೆ ಬಂದಿದೆ. ನಾನು ಇವತ್ತು ಓದುತ್ತಾ ಇರುವಂತಹ ಕವನ, ವಾಚನ ಮಾಡುತ್ತಿರುವಂತಹ ಕವನ ವೇದ ವೇಗ. ವೇದ ಪಠಣಕ್ಕೂ ಇದೆಯಂತೆ ರಾಗ, ಅದೇಕೋ ಪುರೋಹಿತರ ಪಠಣ ತುಂಬ ವೇಗ. ವೇದದಲ್ಲಿರೋ ಉದಾತ್ತ ಅನುದಾತ್ತ ಸ್ವರಿತ, ಪುರೋಹಿತರ ವೇಗಕ್ಕೆ ಸ್ವರವೆಲ್ಲ ಗೋತ. ಕೇಳುವಂತಿರಬೇಕು ಸುಶ್ರಾವ್ಯ ವೇದದ ನಾದ, ವೇಗದಲ್ಲಿ ಮಾಯವಾಗಿದೆ ಆ ನಾದದ ಸ್ವಾದ. ಸಂಭಾವನೆಗೆ ಮಾತ್ರ ಕಲಿತರೆ ವೇದ, ಬೇರೆ ಪಠ್ಯಕ್ಕೂ ಇದಕ್ಕೂ ಎಲ್ಲಿದೆ ಭೇದ? ಭರ್ರನೆ ಪಠಿಸಿ ಮುಗಿಸುವುದರಲ್ಲಿ ಏನಿದೆ ಬರಲಿರುವ ಯೋಗ? ಸಮಯವಿಲ್ಲದೊಡೆ ಪಠಿಸಿ ಸಾಕು ವೇದದ ಒಂದು ಚಿಕ್ಕ ಭಾಗ. ಆತ್ಮ ಸಾಕ್ಷಾತ್ಕಾರದೆಡೆಗೆ ಕರೆದೊಯ್ಯಬೇಕಿದೆ ವೇದದ ಶ್ರವಣ, ವೇಗ ಕಡಿಮೆಯಾಗದೊಡೆ ಶ್ರವಣ ಕೇವಲ ಬೈಗಳ ಹೂರಣ. ಧನ್ಯವಾದಗಳು.
ನಮಸ್ಕಾರ.